ನೀವು ನನ್ನ ಚಾನೆಲ್ ನೋಡ್ಕೊಂಡು ಇಲ್ಲಿಗೆ ಮಂಡೇ ಟು ಥರ್ಸ್ಡೇ, ಸೋಮವಾರದಿಂದ ಗುರುವಾರದ ಒಳಗೆ ಬಂದು ಊಟ ತಿಂಡಿ ಮಾಡಿದ್ರೆ, ನನ್ನ ಚಾನೆಲ್ ನೋಡ್ಕೊಂಡು ಬಂದೆ ಅಂತ ಹೇಳಿದ್ರೆ ಬಿಲ್ ಅಲ್ಲಿ ನಿಮಗೆ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಸೊ ಮಿಸ್ ಮಾಡಬೇಡಿ. ನೀವು ಚಾನೆಲ್ ನೋಡಿ ಇಲ್ಲಿಗೆ ಬಂದಿದ್ರೆ ಚಾನೆಲ್ ನೋಡ್ಕೊಂಡು ಬಂದಿದ್ದೀನಿ ರೂಪಾ ಪ್ರಭಾಕರ್ದವ್ರದ್ದು ಅಂತ ಮೆನ್ಷನ್ ಮಾಡಿ, ಅವಾಗ ನಿಮಗೆ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಹೇಗೆ, ಸೂಪರ್ ಅಲ್ಲ? ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನಿವಾಗ ರಾಜರಾಜೇಶ್ವರಿ ನಗರದಲ್ಲಿರುವಂತ ಗ್ರ್ಯಾಂಡ್ ದೇಸಿ ಪರಾಟಾಗೆ ಬಂದಿದ್ದೀನಿ. ಇದು ಬಂದು ನಿಮಗೆ R R Nagar secret of ಬ್ಯಾಂಗ್ಳೂರಿಂದ towards arch ಕಡೆಗೆ ಹೋಗೋಕೆ ಡಬಲ್ ರೋಡ್ ತಗೊಳ್ತಿರಲ್ಲ, ಆ ಡಬಲ್ ರೋಡ್ ಅಲ್ಲಿ ಹಾಗೇ ಮುಂದೆ ಬರ್ತಾ ಇದ್ರೆ ಸರ್ಕಲ್ ಅಲ್ಲಿ ಕಾಂತಿ ಸ್ವೀಟ್ ಸಿಗುತ್ತೆ. ಇನ್ನು ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ರೆ ಅಪ್ಪಲ್ಲಿ ಲೆಫ್ಟ್ ಹ್ಯಾಂಡ್ ಸೈಡ್ಗೆ ಈ ಗ್ರ್ಯಾಂಡ್ ದೇಸಿ ಪರಾಟ ಕಾಣಿಸುತ್ತೆ. ಡೀಟೇಲ್ ಆಗಿ ಅಡ್ರೆಸ್ ಬಿಗಿನಿಂಗ್ ಅಲ್ಲೇ ಹೇಳ್ಬಿಡ್ತಾ ಇದ್ದೀನಿ. ಎನಿವೇಸ್ ನೀವು ಗೂಗಲ್ ಮ್ಯಾಪ್ ಅಲ್ಲಿ ಗ್ರ್ಯಾಂಡ್ ದೇಸಿ ಪರಾಟ ಅಂತ ಹಾಕೊಂಡ್ರೆ ಡೈರೆಕ್ಟ್ ಆಗಿ ಇಲ್ಲಿಗೆ ಬರಬಹುದು. ಆರ್ ಆರ್ ನಗರ್ ನೆನ್ಪಿಟ್ಕೊಳ್ಳಿ, ಸರಿನಾ? ಇಲ್ಲಿಗೆ ನಾನು ಸುಮಾರು ದಿನಗಳ ಕೆಳಗೆ ಒಂದು ಶೂಟಿಂಗ್ಗೋಸ್ಕರ ಬಂದಿದ್ದೆ. ಅಫ್ಕೋರ್ಸ್ ಶೂಟಿಂಗ್ ಬಂದಾಗ ನಾನು ಏನು ತಿನ್ನಕ್ಕಾಗಿರ್ಲಿಲ್ಲ. ಸೊ ಇವತ್ತಿಲ್ಲಿ ಟೇಸ್ಟ್ ಮಾಡಿ ಯಾವ್ದ್ಯಾವ್ದು ಹೇಗೇಗಿದೆ, ಎಷ್ಟು ಬೆಲೆ ಎಲ್ಲದನ್ನು ಡೀಟೇಲ್ ಆಗಿ ಹೇಳ್ತಾ ಹೋಗ್ತೇನೆ. ಬನ್ನಿ ಹಾಗಿದ್ರೆ ನಮ್ಮ ಗ್ರ್ಯಾಂಡ್ ದೇಸಿ ಪರಾಠ ಒಳಗೆ ಹೋಗೋಣ. ಒಳಗೆ ಆಲ್ರೆಡಿ ಇದೀನಿ, ಹೋಗಿ ತಿನ್ನಬೇಕಷ್ಟೇ ಇವಾಗ. ಬನ್ನಿ. ಓಕೆ, ಇದು ಒಳಗಡೆ ಒಂದ್ಸಲ ಮೆನು ನೋಡಿ ಎಷ್ಟು ಇದೆ ಅಂತ. ಸೂಪ್ಸ್ ಇದೆ, ಸ್ಯಾಲಡ್ಸ್ ಇದೆ, ಥಿಂಗ್ಸ್ ಟು ಟ್ರೈ ಅಂತೆ, noodles, special starters, tandoori, taco, rice, G D P special rolls, thali ಕೂಡ ಇದೆ, and milk shakes, cold shakes, dessert, ಇಷ್ಟೊಂದೆಲ್ಲ ಮೆನು ಕಾಣಿಸ್ತಾ ಇದೆ. ಬೆಲೆಗಳು ಇದರಲ್ಲಿದೆ, ಡಿಸ್ಕಸ್ ಮಾಡೋಣ ಬನ್ನಿ. ಇಲ್ಲಿ ನಿಮಗೆ ಏನ್ ಗೊತ್ತಾ, ಹೊರಗಡೆ ಬೇಕಾದ್ರೂ ಆರಾಮಾಗಿ ಕೂತ್ಕೋಬಹುದು, ಇಲ್ವಾ ಒಳಗಡೆನೂ ತಿನ್ಬಹುದು ಕೂತ್ಕೊಂಡು. ಒಳಗಡೆ ಕಡಿಮೆ ಜಾಗ ಇದೆ, ಬಟ್ ಹೊರಗಡೆ ನೋಡಿ ತುಂಬಾ ಸ್ಪೇಷಿಯಸ್ ಆಗಿದೆ, ಆರಾಮಾಗಿ ಕೂತ್ಕೊಂಡು ತಿನ್ಬಹುದು. ಸಂಜೆ ಹೊತ್ತು ಬಂದ್ರೆ ಬಿಸಿಲು ಕಡಿಮೆ ಆಗಿರುತ್ತೆ, ಸೊ ಫುಲ್ ಯೂಸ್ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ನೋಡಿ ಇಲ್ಲಿ ಸಾಕಷ್ಟು ನೆರಳಿದೆ, ಇದನ್ನ ಯೂಸ್ ಮಾಡ್ಕೋಬಹುದು. ಈಗ ಸದ್ಯಕ್ಕೆ ನಾವು ಈ ಜಾಗನ ಚೂಸ್ ಮಾಡಿದೀವಿ. ಸೊ ಸೂಪ್ಗಳೆಲ್ಲ ನೂರ ಹತ್ತು ರೂಪಾಯಿಂದ ಫಸ್ಟ್ ಸ್ಟಾರ್ಟ್ ಆಗುತ್ತೆ, veg cream of mushroom. Highest ಬಂದು veg manchow one twenty five ಇದೆ. ಥಿಂಗ್ಸ್ ಟು ಟ್ರೈ ಅಲ್ಲಿ ಹಕ್ಕ ನೂಡಲ್ಸು, ಸಿಜ್ವಾನ್ ನೂಡಲ್ಸು ನೂರ ಅರವತ್ತು, ನೂರ ಎಂಬತ್ತೈದು. ಓ, ಸ್ಪೆಷಲ್ ಸ್ಟಾರ್ಟರ್ಸ್ ಸ್ವಲ್ಪ ಹೈಯರ್ ಎಂಡಲ್ಲಿ ಕಾಣಿಸ್ತಾ ಇದೆ ನನಗೆ. ಇವಾಗ ನಾವು ಹೇಳಿರುವಂಥ ಪನ್ನೀರ್ ಹಿಲ್ ಟಾಪು ಹತ್ತು ಪೀಸ್ ಬರೋದು two hundred and eighty five rupees. Mushroom baby corn ಲಜಬಾಬ್ ಅಂತೀರಿ, ಏನೋ ಗೊತ್ತಿಲ್ಲ ಇದು. ಮಶ್ರೂಮ್ ಬೇಬಿ ಕಾರ್ನ್ ಲಜಬಾಬ್ ಟೂ ನೈಂಟಿ ನೈನ್. ಪರಾಠಗಳೆಲ್ಲ ಅರವತ್ತು ಅರವತ್ತು ರೂಪಾಯಿ. ಫುಲ್ಕಾಗಳೆಲ್ಲ ಮೂರು ಪೀಸು ಅರವತ್ತು, which means one piece ಇಪ್ಪತ್ತು. Okay, thank you.
ಹಾಂ ಹಾಂ ನೈ ಹಮ್ ಕರ್ ದೇಂಗೆ, thank you. Paneer hill top ಚೆನ್ನಾಗಿ ಕಾಣಿಸ್ತಾ ಇದೆಲ್ಲ ಇದು, ಎಷ್ಟು ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ ನೋಡಿ.
Hill top.
ವೆರಿ ನೈಸ್, ಚೆನ್ನಾಗಿ ಎಳ್ಳು ಕಾಣಿಸ್ತಾ ಇದೆ ನನಗೆ. ಆ್ಯಂಡ್ ಆಲ್ಸೋ ಇದು ನನಗೆ ತುಂಬ ಇಷ್ಟ ಆಯಿತು, ಇದು ಕೊಟ್ಟಿರೋದು ನನಗೆ ತುಂಬ ಇಷ್ಟ ಆಯ್ತು ನೋಡಿ. ಸ್ವೀಟ್ ಚಟ್ನಿ ಆ್ಯಂಡ್ ಖಾರ ಚಟ್ನಿ, ವೆರಿ ನೈಸ್. ಆ್ಯಂಡ್ ನನ್ನ ಫೇವ್ರೇಟ್ ಟೊಮ್ಯಾಟೋಸ್ ಇದೆ ಇಲ್ಲಿ. ಇವರಿಬ್ರು ತಿನ್ನಲ್ಲ ಟೊಮೆಟೊ ಅಂದರೆ, ನಾನು ಒಬ್ಬಳೇ ತಿನ್ಬೇಕಾಗಿರೋದು.
ಏ
ಓಕೆ, ಸರ್ವ್ ಮಾಡ್ಲಾ ಅಂದ್ರು ಪಾಪ ಅವರು, ನಾವು ಬೇಡ ಅಂತ ಹೇಳಿ ನಾನೇ ಮಾಡ್ಕೊಳ್ತೀನಿ ಅಂದೆ. ಸ್ಪೂನ್ ಎಲ್ಲ ಎತ್ತಿಟ್ಬಿಟ್ಟಿದ್ದಾರೆ ನೋಡಿ ಪ್ರಶಾಂತ್, ಅಡ್ಡ ಬರ್ತಿದೆ ಕ್ಯಾಮ್ರಾಗೆ ಅಂತ ಸ್ಪೂನು ಫೋರ್ಕ್ ಎಲ್ಲ ಎತ್ಬಿಟ್ಟು ಪಕ್ಕಕ್ಕೆ ಇಟ್ಬಿಟ್ಟಿದ್ದಾರೆ.
ಹಿಂಗೆ ತಿಂತೀನಿ.
ಹಂಗೆ ತಿನ್ಬೋದು ಆ್ಯಕ್ಚುಲಿ, ಏನು ಅದೇನು ಇದಾಗೇನಿಲ್ಲ.
ಸರ್ವ್ ಮಾಡು.
ಮಾಡ್ತಾ ಇದೀನಿ ನೋಡು. ಟೊಮೆಟೊನೂ ಹಾಕೋಬೇಕು, ನಾನು ಸರ್ವ್ ಮಾಡಿದ್ರೆ ನೀನು ಟೊಮೆಟೊನೂ ತಿನ್ಬೇಕು.
ಅಚ್ಚ ಅಲ್ಲ,
ತಗೋ, ಇರು ಇರು ಇರು, ಟೂ ಪೀಸಸ್ ಹಾಕ್ತೀನಿ. ಇದೇನೋ ಕೆಳಗಡೆ ನೋಡಿ, ಇಲ್ಲಿ ಕೆಳಗಡೆ ಏನೋ ಒಂದು ಚಟ್ನಿ ಥರ ಹಾಕಿ ಇದನ್ನು ಹಾಕಿದ್ದಾರೆ. ಸೊ ಚಟ್ನಿನೂ ಹಾಕೊಳ್ತಾ ಇದ್ದೀನಿ, ಅದನ್ನು ಸೇರಿಸಿ ಟೇಸ್ಟ್ ಮಾಡೋಣ ಅಂತ.
ಒಳಗಡೆ ಗ್ರೀನ್ ಚಟ್ನಿ ಹಾಕಿದಮ್ಮ.
ಗ್ರೀನ್ ಚಟ್ನಿ ಇದೆಯಾ ಒಳಗಡೆ?
ಒಳಗಡೆ
ಓಕೆ,
Is too good ಮಮ್ಮ.
ಟೊಮೆಟೊನೂ ಹಾಕೊಳ್ತಾ ಇದ್ದೀನಿ. ಓಕೆ, ಏನು ಸೈಡ್ಗೆ ಇಡ್ಬೇಕಾ ಇದು? ಹ್ಞೂ, ಓಕೆನಾ? ಓಕೆ, ಈಗ ಒಂಚೂರು ಗ್ರೀನ್ ಚಟ್ನಿ
ಇದು ಒಳಗಡೆನೇ ಇದೆ ನೋಡಿ.
ಇರು ಚಿನ್ನ, ಮತ್ತೆ ಒಂಚೂರು ಕೆಚಪ್ ಅನ್ಸುತ್ತೆ ಇದು. ಹೌದು, ಮೋಸ್ಟ್ ಪ್ರಾಬಬ್ಲಿ ಕೆಚಪ್ಪೆ. ಎನಿವೆ, ನಾನೀಗ ಪನ್ನೀರ್ ಹಿಲ್ ಟಾಪ್, ಏನಿದು ಒಂಥರ ಸ್ಯಾಂಡ್ವಿಚ್, ಪನ್ನೀರ್ ಸ್ಯಾಂಡ್ವಿಚ್ ಥರ ಕಾಣಿಸ್ತಾ ಇದೆ ಇಲ್ಲಿ ನೋಡಿ ಅಲ್ವಾ? ಒಳಗಡೆ ಏನು ಸ್ಟಫ್ ಮಾಡಿದ್ದಾರೆ ಅಂತ ತೆಗೆದು ತೋರ್ಸಕ್ಕೆ ಟ್ರೈ ಮಾಡ್ತೀನಿ ನೋಡಿ ನಿಮಗೆ. ಹೌದು, ಒಳಗಡೆ ಇವ್ನು ಹೇಳ್ದಂಗೆ ಗ್ರೀನ್ ಚಟ್ನಿ ಎಲ್ಲ ಹಾಕಿದ್ದಾರೆ. ಓಕೆ, ಡೀಪ್ ಫ್ರೈಡ್ ಥರ ಕಾಣಿಸ್ತಾ ಇದೆ ಇದು, ಡೀಪ್ ಫ್ರೈ ಮಾಡಿದ್ದಾರೆ. ನೋಡೋಣ, ಇದು ಇಲ್ಲಿನ ಸ್ಪೆಷಲ್ ಅಂತೆ, ನೋಡೋಣ.
ಹಿಲ್ ಟಾಪ್ ಅಂತ ಹೆಸರು ಯಾಕೆ?
ಹ್ಮ್ ಹ್ಮ್ ಚೆನ್ನಾಗಿದೆ, ಸಖತ್ತಾಗಿದೆ. ಇದು ಗ್ರೀನ್ ಚಟ್ನಿ ಅಲ್ಲ, ಬೇರೆ ಚಟ್ನಿ ಹಾಕಿದ್ದಾರೆ ಒಳಗಡೆ, ಅಂದ್ರೆ ಗ್ರೀನೇ, ಬಟ್ ಇದಕ್ಕಿಂತ ಇದು ನೋಡಿ ಬೇರೆ ತರ ಕಾಣಿಸ್ತದೆ ನೋಡಿ. ಇದು ಬೇರೆ ಏನೋ ಕಸ್ಟಮೈಸ್ಡ್ ಆಗಿ ಏನೋ ಮಾಡಿದ್ದಾರೆ, ಸಖತ್ತಾಗಿದೆ. ಹ್ಮ್ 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 ಅವಕ್ಯಾಡೋ ಟೇಸ್ಟ್ ಎಲ್ಲ ಏನಿಲ್ಲ, ಬಟ್ ಸಖತ್ತಾಗಿದೆ. ಪನ್ನೀರ್ ಫ್ರೆಶ್ ಆಗಿ ಅನ್ನಿಸ್ತಾ ಇದೆ. ಇನ್ನೊಂಥರ ತುಂಬಾ ಡಿಫ್ರೆಂಟ್ ಆಗಿದೆ ರೀ ಟೇಸ್ಟ್ ಇದು. ಹ್ಮ್ ವಿತ್ ಗ್ರೀನ್ ಚಟ್ನಿನೂ ಸಖತ್ತಾಗಿದೆ, ವೆರಿ ನೈಸ್. ಇದೇನೋ ಇದು ಕೆಳಗಡೆ ಏನೋ ಬೇಸ್ ತರ ಹಾಕಿದ್ರಲ್ಲ, ಅದನ್ನ ನೋಡೋಣ.
ಆಚಾರ ಚಟ್ನಿ ಇರುತ್ತೆ.
ಇದೊಂಥರ ಮೋಮೋಸ್ ಚಟ್ನಿ ತರ ಇದೆ ನನಗೆ, ಸಕಲ ಇದೆ. ಮೋಮೋಸ್ ಚಟ್ನಿ ತರ ಒಂಥರ ಈರುಳ್ಳಿ ಸಿಗ್ತಾ ಇದೆ, ಆದ್ರೆ ಸಣ್ಣ ಸಣ್ಣ ಪೀಸಸ್ ಈರುಳ್ಳಿ ಸಿಗ್ತದೆ ಇವ್ರದ್ದು.
ಸ್ಯಾಟೆ ಸ್ಯಾಟೆ ಮಾಡೋ ಚಟ್ನಿನ, ಬೇಬಿ ಕಾರ್ನ್ ಸ್ಯಾಟೆ ಎಲ್ಲ ಮಾಡ್ತಾರಲ್ಲ, ಆ ಚಟ್ನಿ.
ಹಾ, ಅಲ್ಲಲ್ಲ, ಕಡಲೆ ಬೀಜ ಇಲ್ಲ, ಕಡಲೆಕಾಯಿ ಇಲ್ಲ. ಕಡಲೆಕಾಯಿ ಅದಕ್ಕೆ ಆಕ್ಚುಲಿ ನಾವು ಕಡಲೆ ಬೀಜದ ಹಾಕ್ತೀವಲ್ಲ, ಇಲ್ಲ ಇಲ್ಲ ಅದಲ್ಲ. ಇವ್ರ ಟ್ಯಾಗ್ ಲೈನ್ ಏನ್ ಗೊತ್ತಾ? Grand desi paratha, desi food reinvented. Okay, desi food reinvented ತರಾನೇ ಇದೆ ಇದು. ಒಂಥರ ಗೊತ್ತಿರೋದು, ಆದ್ರೆ ತುಂಬಾನೇ ಚೆನ್ನಾಗಿರುವಂತ taste, very different taste. So ನೋಡಿ, ಮೇಲ್ಗಡೆ ಬ್ಯಾಟರ್ ಕೂಡ ಕಡಲೆ ಹಿಟ್ಟದೇ ಇರೋ ಹಾಗಿದೆ. ಕಡಲೆ ಹಿಟ್ಟು, ಮೈದಾ ಎಲ್ಲ ಮಾಮೂಲಿ ನಾವ್ ಏನ್ ಹಾಕ್ತಿವಿ ಅದೇನೆ, ಆದ್ರೂ the taste is very nice.
ಅದೇ ಇಲ್ಲ, ಇವ್ರು ಹಾಕಿದ್ರು ಅಲ್ಲಿ we don't use ಮೈದಾ ಅಂತಾರ.
ಹೌದಾ? ಎಲ್ಲ ಹಾಕಿದಾರಮ್ಮ ಮೈದಾ ಯೂಸ್ ಮಾಡಲ್ಲ ಅಂತ?
ನೋಡೆಲ್ಲ.
We prepare fresh and we don't use food colours and tasting salts. We assure our food is healthy. ಮತ್ತೆ ಇಲ್ಲೊಂದು special note, we use hundred percent wheat flour for parathas, no maida, no soda added. We use pure Amul butter ಅಂತೆ ಫಾರ್ ಆಲ್ ಸ್ಟಫ್ಡ್ ಪರಾಠಾಸ್. ಇದು ಮಾತ್ರ ಸೂಪರ್ ಆಗಿದೆ.
ಇದು ಮಯೋನ.
ಪನ್ನೀರ್ ಹಿಲ್ ಟಾಪ್ ಸೂಪರ್. ನೀವು ನನ್ನ ಚಾನೆಲ್ ನೋಡ್ಕೊಂಡು ಇಲ್ಲಿಗೆ ಮಂಡೇ ಟು ಥರ್ಸ್ಡೇ, ಸೋಮವಾರದಿಂದ ಗುರುವಾರದ ಒಳಗೆ ಬಂದು ಊಟ ತಿಂಡಿ ಮಾಡಿದ್ರೆ, ನನ್ನ ಚಾನೆಲ್ ನೋಡ್ಕೊಂಡು ಬಂದೆ ಅಂತ ಹೇಳಿದ್ರೆ ಬಿಲ್ ಅಲ್ಲಿ ನಿಮಗೆ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಸೊ ಮಿಸ್ ಮಾಡಬೇಡಿ. ನೀವು ಚಾನೆಲ್ ನೋಡಿ ಇಲ್ಲಿಗೆ ಬಂದಿದ್ರೆ ಚಾನೆಲ್ ನೋಡ್ಕೊಂಡು ಬಂದಿದ್ದೀನಿ ರೂಪಾ ಪ್ರಭಾಕರ್ದವ್ರದ್ದು ಅಂತ ಮೆನ್ಷನ್ ಮಾಡಿ, ಅವಾಗ ನಿಮಗೆ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಹೇಗೆ, ಸೂಪರ್ ಅಲ್ಲ? ಆಕ್ಚುಲಿ ಇಲ್ಲಿ ಕೂತ್ಕೊಂಡು ತಿಂತಾ ಇದ್ರೆ ನಾವು ಬೆಂಗಳೂರಲ್ಲಿ ಇದೀವಿ ಅಂತಾನೆ ಅನ್ಸಲ್ಲ, ಯಾವ್ದೋ ಬೇರೆ ಊರಿಗೆ ಬಂದಿದೀವಿ ಅನ್ನೋ ತರ ಅನ್ಸ್ತದೆ. ಚೇರ್ ಎಲ್ಲ ತುಂಬಾ ಕಂಫರ್ಟಬಲ್ ಆಗಿದೆ. ಸೊ ತುಂಬಾ ರಿಲ್ಯಾಕ್ಸ್ಡ್ ಆಗಿ ಕೂತ್ಕೊಂಡು ನೋಡ್ಕೊಂಡು ಸೊ ವೇಟ್ ಮಾಡ್ತಾ ಇದೀವಿ. ಇದು ಅಚಾರಿ ಪನ್ನೀರ್ ಪರಾಜ್ಜಾ ಪರಾಜ್ಜಾ ಕರೆಕ್ಟ್?
ಪರಾತ ಪರಾತ್ಸ
ಸಖತ್ತಾಗಿ ಪಿಜ್ಜಾ ತರನೇ ಕಾಣಿಸ್ತಾ ಇದೆ ಆಕ್ಚುಲಿ ನೋಡಿ. ಓಕೆ, ಅಚಾರಿ ಪನ್ನೀರ್ ಪರಾಜ್ಜಾ.
ಪರಾತ್ಸ.
ಓ ಚೆನ್ನಾಗಿದೆ ಚೀಸ್ ಫುಲ್ಲು.
ಹ್ಮ್ ಇದಕ್ಕೆ you have to break in hand ಅಲ್ಲಿ.
ouch. ಓ ನೋಡಿ ಎಷ್ಟಿದೆ ಚೀಸ್ ಫುಲ್ಲು, ಚೆನ್ನಾಗಿ ಬಿಸಿ ಇದೆ ತಗೊಳ್ಳು.
ಬಿಸಿ ಇದೆಯಾ?
ಹ್ಮ್ ನೈಸ್. ನಾನು ಎರಡು ಸ್ಲೈಸ್ ಹಾಕೊಳ್ತೀನಿ. ನೋಡಿ ಇಲ್ಲಿ ಚೀಸ್ ಫುಲ್ ನೋಡಿ, ಹತ್ರದಲ್ಲಿ ನೋಡಿ. ವಾವ್, ಸೊ ಸ್ಯಾಟಿಸ್ಫೈಯಿಂಗ್ ಇದೆ actually, very nice. Okay, paneer piece ಅಂತ ಸಿಕ್ತು, ಅದನ್ನ ಬಾಯಲ್ಲಿ ಇಟ್ಕೊಳ್ತಾ ಇದೀನಿ. ಹ್ಮ್ ಅಚಾರಿ ಪನ್ನೀರ್ ಸೂಪರ್. ಆಚಾರ್ ಅಂದ್ರೆ ಆಕ್ಚುಲಿ ಇವ್ರ ಪ್ರಕಾರ ಉಪ್ಪಿನಕಾಯಿ ಆಯ್ತಾ, ಸೊ ಸ್ವಲ್ಪ ಹುಳಿ ಹುಳಿಯಾಗಿ ಉಪ್ಪು ಖಾರವಾಗಿ ಇರಬೇಕು, ಆ ತರ ಇದ್ರೆ ಪನ್ನೀರ್ ಆಚಾರಿ ಪನ್ನೀರು. Let me try.
ಹ್ಮ್ ಹ್ಮ್ ಸಕ್ಕತ್ತಾಗಿದೆ ನೋಡಿ ಇಲ್ಲಿ ಕೆಳಗಡೆ ಪರಾಠ, ಕೆಳಗಡೆ ಪರಾಠ, ಮೇಲ್ಗಡೆ ಸ್ಟಫಿಂಗು, ಚೀಸು ಪನ್ನೀರು ಎಲ್ಲ ಹಾಕಿದ್ದಾರೆ. ಮೇಲ್ಗಡೆ ನಾವು ಆರಿಗ್ಯಾನೋ ಮತ್ತೆ ಚಿಲ್ಲಿ ಫ್ಲೇಕ್ಸ್ ಹಾಕಿರೋದು. ಸಕ್ಕತ್ತಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ನೀಟಾಗಿ ತಂದೂರಾಗಿದೆ. ಹ್ಮ್ ತುಂಬಾ ಚೆನ್ನಾಗಿದೆ ನೋಡಿ. ನಿಮಗೆ ತೋರ್ಸೋಕ್ಕೋಸ್ಕರ ಟಾಪಿಂಗ್ ಎಲ್ಲ ಸಪ್ರೇಟ್ ಆಗಿ ಮಾಡಿದ್ದೀನಿ. ಲೇಯರ್ ಲೇಯರ್ ಪರಾಠ ಇಲ್ಲಿ ನೋಡಿ.
ಅಲ್ಲಿ ಪರಾಟ.
ಹಾ, ಒಳಗಡೆ ಫುಲ್ ಸ್ಟಫಿಂಗ್ ಇದೆ. ಆಲೂ ಪರಾಠ, ಆಲೂ, ಚಿಲ್ಲಿ ಫ್ಲೇಕ್ಸು, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿದ್ದಾರೆ. ಪರಾಠ ಮೇಲೆ ಈ ಟಾಪಿಂಗ್ಸ್ ಎಲ್ಲ, ಪಿಜ್ಜಾ ಟಾಪಿಂಗ್ಸ್ ಎಲ್ಲ ಹಾಕಿ ಕೊಟ್ಟಿದ್ದು.
ಓ, ಇದು ಪಿಜ್ಜಾ ಟಾಪಿಂಗ್ ಆಪ್ಷನ್. ಅವ್ರು ಹೇಳಿದ್ದು ಪರಾಟ ಬೇಸ್ ಆಪ್ಷನ್ ಅಂತ ಅವ್ರು ಹೇಳಿದ್ರು.
ಬೇಸ್ ಬಂದು ಪರಾಠ. ಸೊ ನಮ್ಗೆ ಯಾವ್ದೇ ಬೇಕೋ ಅದು ಸೆಲೆಕ್ಟ್ ಮಾಡ್ಬೋದಿತ್ತು. ಹ್ಮ್ ಹಾ, ನಾವು ಸೆಲೆಕ್ಟ್ ಮಾಡಿರೋ ಅಚಾರಿ ಪನ್ನೀರ ಸಾರಿ ಆಚಾರಿ ಪನ್ನೀರ್ ಪರಾಠ ಬಂದು three hundred and twenty rupees, ಮುನ್ನೂರ ಇಪ್ಪತ್ತು ರೂಪಾಯಿ. ಸಖತ್ತಾಗಿದೆ ಎರಡೂ, ಟೇಸ್ಟು ಚೆನ್ನಾಗಿದೆ, ದುಡ್ಡು ಚೆನ್ನಾಗಿದೆ. ಹ್ಮ್ ಸೂಪರ್ ನೋಡಿ. ಆಚಾರಿ ಪನ್ನೀರ್ಗೆ ಲಿಟ್ರಲಿ ಉಪ್ಪಿನಕಾಯಿ ಹಾಕಿದ್ದಾರೆ ಅನ್ಸುತ್ತೆ. ಹ್ಮ್ ಉಪ್ಪಿನಕಾಯಿ ಉಪ್ಪು ಖಾರ ಇಷ್ಟಪಡೋರ್ಗೆ ಸಕ್ಕತ್ತಾಗಿದೆ. ಉಪ್ಪು ಖಾರವಾಗಿ, ಖಾರ ಖಾರವಾಗಿ, ಚಟ್ಪಟ ಫುಲ್ಲು, ಒಂಥರ ಫುಲ್ಲು ಫ್ಲೇವರ್, ಫುಲ್ಲು ಟೇಸ್ಟು, ಫ್ಲೇ ಫ್ಲೇವರ್ಸ್ ಎಲ್ಲ ಹಾಗೆ ಬರ್ಸ್ಟ್ ಆಗ್ತದೆ ಬಾಯಲ್ಲಿ. ತುಂಬ ಚೆನ್ನಾಗಿದೆ, ನಂಗೆ ಸಖತ್ ಇಷ್ಟ ಆಯ್ತು. ಹ್ಮ್ ಓಕೆ, ಇದು ಆಲೂ ಜಿಂಜರ್ ಗಾರ್ಲಿಕ್ ಟ್ಯಾಕೋ ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ಟ್ಯಾಕೋ ನಾನು ಲಿಟ್ರಲಿ ಟ್ಯಾಕೋ ಬರುತ್ತೆ ಅನ್ಕೊಂಡೆ, but ಹಾ this taco is nice.
But it's paratha.
ನೋಡಿ ಒಳಗಡೆ ಎಲ್ಲ ಫುಲ್ ಬೇಜಾನ್ ಚೀಸ್ ಸ್ಟಫಿಂಗ್ ಇದ್ದಾಗಿದೆ, ಚೀಸ್ ಸ್ಟಫಿಂಗ್ ಇದ್ದಾಗಿದೆ.
Crispy ಇದೆಯಾ?
ಓಕೆ ತಗೋ ನೀನು. ಈ ಲೇಯರ್ ಬಂದ್ಬಿಟ್ಟಿದೆ, ಸೊ ಟ್ರೈ ಮಾಡಬೇಕು ಅಂತ ತುಂಬ ಟೆಂಪ್ಟ್ ಆಗ್ತಿದೆ ಇದನ್ನ. ಹ್ಮ್
ನಿಮಗೋಸ್ಕರ ತೋರ್ಸೋಣ ಅಂತ ಮುರಿದ್ಕೊಟ್ಟಿದ್ದೀನಿ.
ಹೌದಮ್ಮ, ನೈಸ್, ಗುಡ್. ಇದು paratha flaky flaky layer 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 ಬರುತ್ತಲ್ಲ, ಆ ಪರಾಠ ಒಳಗೆ ಸ್ಟಫ್ ಮಾಡಿದ್ದಾರೆ. ಬಿಸಿ ಬಿಸಿ ಇದೆ. ನಾನು ನಿಮ್ಗೆ ಇದು ಓಪನ್ ಮಾಡಿ ತೋರ್ಸೋಣ ಅಂದ್ರೆ ತುಂಬಾ ಬಿಸಿ ಇದೆ. ನೀವು ನನ್ನ ಚಾನೆಲ್ ನೋಡ್ಕೊಂಡು ಇಲ್ಲಿಗೆ ಮಂಡೇ ಟು ಥರ್ಸ್ಡೇ, ಸೋಮವಾರದಿಂದ ಗುರುವಾರದ ಒಳಗೆ ಬಂದು ಊಟ ತಿಂಡಿ ಮಾಡಿದ್ರೆ, ನನ್ನ ಚಾನೆಲ್ ನೋಡ್ಕೊಂಡು ಬಂದೆ ಅಂತ ಹೇಳಿದ್ರೆ ಬಿಲ್ ಅಲ್ಲಿ ನಿಮಗೆ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಓಕೆ, I think ಇದು ಓಪನ್ ಮಾಡೋದು ಸ್ವಲ್ಪ ಈಸಿ ಅನ್ಸುತ್ತೆ, ತೋರಿಸ್ತೀನಿ ನೋಡಿ. ಓ ಮೈ ಗಾಡ್, ನೋಡಿ ಫುಲ್ ಕಂಪ್ಲೀಟ್ ಸ್ಟಫಿಂಗ್ ಇದೆ ಒಳಗಡೆ, ಆಲೂನೂ ಇದೆ, ಆಲೂ ಇದೆ, ಚೀಸ್ ಇದೆ. ಇನ್ಫ್ಯಾಕ್ಟ್ ಈ ಪೀಸ್ ಪ್ರಶಾಂತ್ಗೆ ಬಿಟ್ಬಿಡ್ತೀನಿ, ಚಿಕ್ಕದು ತೊಗೊಳ್ತೀನಿ ನಾನು. ಸ್ಟಫಿಂಗ್ ಇಲ್ಲದೆ ಇರೋ ಕಡೆ ಫಸ್ಟ್ ತಿಂತೀನಿ.
ಬಂತಾಗಿ
ಹ್ಞೂ ನೈಸ್, ಚೆನ್ನಾಗಿ ಶುಂಠಿ ಟೇಸ್ಟು. ಆಲೂಗಡ್ಡೆ ಹಾಕಿದ್ದಾರೆ ಅಂತ ಹೇಳ್ತಾ ಇದ್ದೀನಿ ನಾನು ನಿಮಗೆ. ಆಲೂಗಡ್ಡೆ ತೊಗೊಂಡಿರೋದಲ್ವ ನಾವು, ಆಲೂ, ಜಿಂಜರು, ಗಾರ್ಲಿಕ್ಕು. ಚೆನ್ನಾಗಿ ಶುಂಠಿ ಟೇಸ್ಟ್ ಅಂತ ಸಖತ್ತಾಗಿದೆ ಗೊತ್ತಾ. I am thinking ತುಂಬ ಚೆನ್ನಾಗಿದೆ. ಬೆಳ್ಳುಳ್ಳಿ ನನಗೆ ಡಾಮಿನೇಟ್ ಆಗ್ತಾ ಇಲ್ಲ, which is good sign, which is a very good sign. Ginger ಘಮ ಚೆನ್ನಾಗಿ ಬರ್ತಾ ಇದೆ. ಅಂದರೆ ಸ್ಟಫಿಂಗು ಮತ್ತು ಪರಾಟ ತುಂಬ ಚೆನ್ನಾಗಿದೆ ರೀ ಇವ್ರದ್ದು. ಈ ಪರಾಟ ಕ್ವಾಲಿಟಿ ಇವ್ರು ಹೇಳ್ದಾಗೆ ಗೋಧಿ ಹಿಟ್ಟಿಂದೆ ಅದು ಗೊತ್ತಾಗತ್ತದು. ಗೋಧಿ ಹಿಟ್ಟಿಂದು ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಸೊ ಕ್ವಾಲಿಟಿ ಕ್ವಾಂಟಿಟಿ ಎರಡೂ I am happy honestly. ಹ್ಞೂ ಶುಂಠಿ ಇಷ್ಟಪಡೋರು ಇದನ್ನು ಟ್ರೈ ಮಾಡಿ ಆಯಿತಾ, ವೆರಿ ನೈಸ್. ಚೆನ್ನಾಗಿ ಶುಂಠಿ ಘಮ ಬರ್ತಾ ಇದೆ ನೋಡಿ, ಇಲ್ಲೊಂದು ಚೂರು ಚೂರು ಕಾಣಿಸುತ್ತೆ ನಿಮಗೆ ಶುಂಠಿ ಕಾಣಿಸ್ತಾ ಇದೆಯಾ? ಸಕ್ಕತ್ತಾಗಿದೆ. ಇದಕ್ಕೆಲ್ಲ ಏನು ಕಾಂಬಿನೇಷನ್ಸೇ ಬೇಕಾಗಿಲ್ಲ ನನಗೆ. ಇವ್ರು ಕೆಚಪ್ಪು, ಪುದೀನ ಚಟ್ನಿ ಎಲ್ಲ ಇಟ್ಟಿದ್ದಾರೆ, ಬಟ್ ಆಸ್ it is ಇದೇ ಉಪ್ಪು ಖಾರವಾಗಿದೆ, ಏನು ಎಕ್ಸ್ಟ್ರಾ ಬೇಕು ಅಂತಾನೆ ಅನ್ಸಲ್ಲ. ಇದು ಬಂದು ನಿಮಗೆ ಆರ್ ಆರ್ ನಗರ್ ಡಬಲ್ ರೋಡಲ್ಲೇ ಇದೆ. ಏಯ್ಟಿ ಫೀಟ್ ರೋಡ್ ಇದು, ಏಯ್ಟಿ ಫೀಟು ಹಂಡ್ರೆಡ್ ರೋಡು, ಅಯ್ಯೋ ಹಂಡ್ರೆಡ್ ಫೀಟು. ಈ ಡಬಲ್ ರೋಡ್ ಎಲ್ರಿಗೂ ಫೆಮಿಲಿಯರ್ ಇದು. ನೀವು ಗೂಗಲ್ ಮ್ಯಾಪ್ಸಲ್ಲಿ ದೇಸಿ ಸಾರಿ ಗ್ರ್ಯಾಂಡ್ ದೇಸಿ ಪರಾಠ ಅಂತ ಹಾಕೊಂಡ್ರೆ ನೀಟಾಗಿ ಇಲ್ಲಿ ಕರ್ಕೊಂಬಂದು ಬಿಡುತ್ತೆ. R R Nagar grand desi paratha, ಓಕೆನಾ? ಹಾ ಹಾ ಪರಾಠ ಟ್ಯಾಕೋ ತಿಂತ ತಿಂತ ಕೋಲ್ಡ್ ಕಾಫಿ ಬಂತು ನೋಡಿ, ಸಖತ್ತಾಗಿ ಕಾಣಿಸ್ತದೆ ಆಕ್ಚುಲಿ ಕೋಲ್ಡ್ ಕಾಫಿ.
ಎರಡು
ಟೇಸ್ಟ್ ಮಾಡೋಣ.
ಇಬ್ರು ಒಟ್ಟಿಗೆ ಟೇಸ್ಟ್ ಮಾಡೋದು.
ಈ ಸ್ಟ್ರಾನೇ ನೋಡಿ, ಒಳ್ಳೆ ಚಾಕ್ಲೇಟ್ ಇದ್ದಂಗಿದೆ straw. Okay, three two one. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಡಾರ್ಕ್ ಆಗಿ ಮಾಡಿದ್ದಾರೆ.
ಅವನಿಗೆ ಸ್ವಲ್ಪ ಸಕ್ಕರೆ ಕಡಿಮೆ ಆ್ಯಕ್ಚುಲಿ, ಪರ್ಫೆಕ್ಟ್ ಆಗಿದೆ ನನಗೆ.
ನಾನು ಸಕ್ಕರೆ ಕಡಿಮೆ ಅಂತಾನೂ ಹೇಳಿಲ್ಲ, ಬಟ್ ಅವರೇ ಪರ್ಫೆಕ್ಟ್ ಆಗಿ ಮಾಡ್ಕೊಂಬಂದಿರೋ. Nice nice. ಇದು ಬೆಳಗ್ಗೆ ಏಳು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆ ತನಕ ತೆಗ್ದಿರುತ್ತೆ. ಯಾವತ್ತೂ ರಜಾ ಇಲ್ಲ. ಏಳಕ್ಕೆ ಏಳು ದಿನನೂ ಓಪನ್ ಇರುತ್ತೆ ಓಪನ್ ಇರುತ್ತೆ ಬೆಳಗ್ಗೆ ಏಳು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆ. ನೆನ್ಪಿಟ್ಕೊಳ್ಳಿ, ಆರ್ ಆರ್ ನಗರಲ್ಲಿ ಗ್ರ್ಯಾಂಡ್ ದೇಸಿ ಪರಾಠ. ಓಕೆ ನೋಡಿ, ಈ ತರ ಏನಾದ್ರೂ ಒಂದು ವಿಶೇಷವಾಗಿ ಹುಡುಕ್ತಾ ಇರ್ತೀವಲ್ವಾ? ಸೊ ನೀವು ನನ್ನ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಪೋರ್ಟ್ನ ತೋರಿಸಿ. ಓಕೆನಾ? ನಿಮ್ಮ ಫ್ರೆಂಡ್ಸು ನಿಮ್ಮ ಫ್ಯಾಮಿಲಿಗೂ ಹೇಳಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಕ್ಕೆ. Okay, Grand Desi Paratha, desi food reinvented ಪಕ್ಕಾ ಇದು. ಅವ್ರ ಟ್ಯಾಗ್ ಲೈನ್ ದೇಸಿ ಫುಡ್ ರೀಇನ್ವೆಂಟೆಡ್ ಅಂತ. ನಿಜವಾಗ್ಲೂ ತುಂಬಾ ರುಚಿಯಾಗಿತ್ತು. ಸೊ ನಾನು ನಿಮಗೆ ಹೇಳಿದ್ದೆ ಕಾಸಕ್ ತಕ್ಕಂಗ್ ಕಜ್ಜಾಯ ಅಂತ. ಸೊ ಸಕ್ಕದಾಗಿತ್ತು. ಕ್ವಾಂಟಿಟಿ ಆಗಿರಬಹುದು, ಕ್ವಾಲಿಟಿ ಆಗಿರಬಹುದು, ಟೇಸ್ಟ್ ಆಗಿರಬಹುದು, ಅಂಡ್ ಆಂಬಿಯನ್ಸ್ ಆಗಿರಬಹುದು, ಕ್ಲೆನ್ಲಿನೆಸ್ ಆಗಿರಬಹುದು, ಎಲ್ಲ ತುಂಬಾ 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 ಇಷ್ಟ ಆಯ್ತು ನಮಗೆ. ಸೊ ನೀವು ಆರ್ ಆರ್ ನಗರ್ ಸುತ್ತಮುತ್ತ ಇತ್ತು ಅಂತ ಹೇಳಿದ್ರೆ ಗ್ರ್ಯಾಂಡ್ ದೇಸಿ ಪರಾಠಾಗೆ ಒಂದು ಸಲ ಬಂದು ತಿಂದು ನಿಮಗೇನ್ ಇಷ್ಟ ಆಯ್ತು ಅಂತ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಆಯ್ತಾ? ಬೆಳಗ್ಗೆ ಏಳು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆ ತನಕ ಓಪನ್ ಇರುತ್ತೆ, ಎಲ್ಲಾ ದಿನಾನೂ ಓಪನ್ ಇರುತ್ತೆ. ಫೈನ್. ಇವತ್ತಿನ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂಡಿದೀನಿ. ಸೊ ಓವರ್ ಆಲ್ ನಾನು ಇವ್ರಿಗೆ ಫೈವ್ಗೆ I I am giving four point seven, ಫೈವ್ಗೆ four point seven ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು. ಸೊ ನಿಮಗೇನ್ ಇಷ್ಟ ಆಯ್ತು ಅಂತ ಇಲ್ಲಿ ಬಂದು ಟೇಸ್ಟ್ ಮಾಡಿ ನನಗೆ ಕಮೆಂಟ್ ಮಾಡಿ. ಇವತ್ತೊಂದು ನಿಮಗೆ ಹೊಸ ಜಾಗ ತೋರಿಸಿದೀನಿ ಅನ್ನೋ ಖುಷಿ ನನಗಿದೆ. ಎಪಿಸೋಡ್ ಇಷ್ಟ ಆಗಿದೆ ಅಂತ ನಂಬಿ ಮತ್ತೆ ಮುಂದಿನ ಎಪಿಸೋಡ್ ಅಲ್ಲಿ ಸಿಗ್ತೀನಿ. ಅಕಸ್ಮಾತ್ ನೀವು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಕೋಲ್ಡ್ ಕಾಫಿ ಕುಡ್ದಿರೋದಕ್ಕೆ ಅನ್ಸುತ್ತೆ ನನ್ನ ನಾಲ್ಗೆ ಫುಲ್ಲು ತೊದಲ್ತಾ ಇದೆ. <laughs> ಎನಿವೇಸ್, ಸೊ ಮತ್ತೆ ಸಿಗೋಣ. ಅಲ್ಲಿ ತನಕ tata, bye bye, love you all.